ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ತಾಯಿ ಮತ್ತು ಮಕ್ಕಳ ಸರ್ಕಾರಿ ಆಸ್ಪತ್ರೆಗೆ ಸ್ವತಃ ಖುದ್ದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವ ದಿನೇಶ್ ಗುಂಡೂರಾವ್ರವರು ಭೇಟಿಯನ್ನು ನೀಡಿ ಅಲ್ಲಿನ ಸಮಸ್ಯೆಗಳನ್ನು ಪರಿಶೀಲಿಸಿದರು. ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದ ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಸ್ವತಃ ಸಚಿವರೇ ಭೇಟಿ ನೀಡುವುದರ ಮೂಲಕ ಸಮಸ್ಯೆಗಳನ್ನು ಆಲಿಸಿದ್ರು, ಸಮಸ್ಯೆಗಳನ್ನು ಪರಿಶೀಲಿಸಿದ್ರು. ಬಡವರು, ಕೂಲಿ ಕಾರ್ಮಿಕ ಗರ್ಭಿಣಿ ಮಹಿಳೆಯರಿಗೆ ತೊಂದರೆ ಆಗ್ತಾ ಇದೆ, ಸಿಬ್ಬಂದಿ ಕೊರತೆ ಇದೆ, ಸಾಕಷ್ಟು ಸಮಸ್ಯೆಗಳಿವೆ ಎನ್ನುವಂತಹ ಮಾಹಿತಿಯನ್ನ ಪಡೆದುಕೊಂಡಿದ್ರು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂತಹ ದಿನೇಶ್ ಗುಂಡೂರಾವ್ರವರು ದಿಢೀರ್ ಭೇಟಿ ನೀಡಿದ್ರು. ಮಾನ್ವಿ ಪಟ್ಟಣದ ತಾಯಿ ಮತ್ತು ಮಕ್ಕಳ ಸರ್ಕಾರಿ ಆಸ್ಪತ್ರೆಗೆ ಭೇಟಿಯನ್ನ ನೀಡಿದ್ರು. ಈ ಒಂದು ಸಂದರ್ಭದಲ್ಲಿ ಬಹಳಷ್ಟು ಗಂಭೀರವಾದಂತಹ ಒಂದು ಸಮಸ್ಯೆ, ಈ ಆಸ್ಪತ್ರೆಯಲ್ಲಿ ರೇಡಿಯೋಲಾಜಿಸ್ಟ್ ತಜ್ಞರಿಲ್ಲ. ಈ ಕುರಿತು ಪತ್ರಕರ್ತರು ಅವರ ಗಮನವನ್ನು ಸೆಳೆದಾಗ, ಸಚಿವರ ಗಮನವನ್ನು ಸೆಳೆದಾಗ, ರೇಡಿಯೋಲಾಜಿಸ್ಟ್ ತಜ್ಞರಿಲ್ಲ ಎನ್ನುವಂತಹ ಪ್ರಶ್ನೆಯನ್ನೆತ್ತಿದಾಗ, ಮಾಹಿತಿ ಇದೆ, ನಮ್ಮ ಗಮನಕ್ಕಿದೆ, ನೇಮಕಾತಿ ಪ್ರಕ್ರಿಯೆ ಆರಂಭಗೊಂಡಿದೆ ಎನ್ನುವಂತಹ ಚುಟುಕು ಉತ್ತರವನ್ನು ಕೊಟ್ಟರು ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು. ಸರ್ಕಾರಿ ಆಸ್ಪತ್ರೆಗಳ ಸ್ಥಿತಿಗತಿಗಳೇನಾಗಿವೆ, ಸರ್ಕಾರಿ ಆಸ್ಪತ್ರೆಗೆ ತೆರಳುವಂತಹ ರೋಗಿಗಳ್ಯಾರು, ಚಿಕಿತ್ಸೆ ಪಡೆಯಲು ತೆರಳುವಂತಹ ರೋಗಿಗಳಾರು, ಬಡವರು, ಕೂಲಿ ಕಾರ್ಮಿಕರು, ಮಧ್ಯಮ ವರ್ಗದವರು, ಅವರಿಗೆ ಸರಿಯಾದಂತಹ ಸೌಲಭ್ಯಗಳು ಸಿಗಬೇಕಾಗಿದೆ. ಬಹುತೇಕ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಇದೆ. ಇಂತಹ ಅನೇಕ ಸಮಸ್ಯೆಗಳನ್ನು ಪರಿಶೀಲಿಸುವುದರ ಮೂಲಕ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ರವರು ಬಡವರಿಗೆ, ಅದರಲ್ಲೂ ವಿಶೇಷವಾಗಿ ತಾಯಿ ಮಕ್ಕಳ ಆಸ್ಪತ್ರೆ ಅಂದ್ರೆ ಇದು ಗರ್ಭಿಣಿ ಸ್ತ್ರೀಯರ ಸಾವು ಬದುಕಿನ ಮಧ್ಯೆ ನಡೆಯುವಂತಹ ಒಂದು ಹೋರಾಟ. ಇಲ್ಲಿ ಸರ್ಕಾರ ಸಕಲ ಸೌಲಭ್ಯಗಳನ್ನು ಒದಗಿಸಬೇಕು, ಸಕಲ ಸೌಲಭ್ಯಗಳು ಕೂಡ ಇರಬೇಕು. ಬಡವರ ಜೀವನದ ಜೊತೆ ಆಟ ಆಡಬಾರದು ಸರ್ಕಾರ ಎನ್ನುವಂತಹದ್ದು ಕೂಡ ಅನೇಕ ಸಾರ್ವಜನಿಕರ ಆರೋಪಗಳಿವೆ.
ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದ ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನ ಕುರಿತು ಖುದ್ದಾಗಿ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ರವರೇ ಭೇಟಿ ನೀಡಿದ್ದಾರೆ. ಸಮಸ್ಯೆಯನ್ನ ಕುರಿತು ಸಿಬ್ಬಂದಿಯೊಂದಿಗೆ ಚರ್ಚೆ ನಡೆಸಿದ್ದಾರೆ, ಸಭೆ ನಡೆಸಿದ್ದಾರೆ, ಗಂಭೀರವಾಗಿ ಪರಿಗಣಿಸಿದ್ದಾರೆ. ಮಾನ್ವಿ ಪಟ್ಟಣದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿರುವಂತಹ ಒಂದು ಸಮಸ್ಯೆಯನ್ನ ಎನ್ನುವಂತಹದ್ದು ಸೂಕ್ಷ್ಮವಾಗಿ ಗೊತ್ತಾಗ್ತಾ ಇದೆ. ರೇಡಿಯೋಲಾಜಿಸ್ಟ್ ತಜ್ಞರಿಲ್ಲದ ಕಾರಣ ಬಹಳಷ್ಟು ತೊಂದರೆ ಆಗ್ತಾ ಇದೆ. ರೇಡಿಯೋಲಾಜಿಸ್ಟ್ ತಜ್ಞರನ್ನ ನೇಮಕಾತಿ ಮಾಡಿಕೊಳ್ಳುವಂತಹ ಪ್ರಕ್ರಿಯೆ ನಡೆದಿದೆ ಎನ್ನುವಂತಹ ಭರವಸೆಯನ್ನ ನೀಡಿದ್ದಾರೆ, ಮಾತನ್ನ ಹೇಳಿದ್ದಾರೆ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ರವರು. ಖುದ್ದು ಆರೋಗ್ಯ ಸಚಿವರೇ ಭೇಟಿ ನೀಡಿರುವುದರಿಂದ ಅಲ್ಲಿನ ಆರೋಗ್ಯ ಏನೋ ಒಂದು ಮಾನ್ವಿ ಪಟ್ಟಣದ ಸಾರ್ವಜನಿಕರಿಗೆ ಭರವಸೆ ಮೂಡಿದೆ. ಆಸ್ಪತ್ರೆಯ ಸಮಸ್ಯೆಗಳೆಲ್ಲವೂ ಪರಿಹಾರವಾಗಬಹುದು ಎನ್ನುವಂತಹ ಸಣ್ಣ ಒಂದು ಆಶಾ ಭಾವನೆ ಮೂಡಿದೆ. ಕಾದ್ ನೋಡೋಣ ಮುಂದಿನ ಬೆಳವಣಿಗೆಯನ್ನ.
ಅದಕ್ಕೆ ಅದ್ರ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೀನಿ, ಉತ್ತರ ಕೊಟ್ಟಿದ್ದೀನಿ. ಆದರೆ ಇಲ್ಲಿರೋ ನಮ್ಮ ಡಾಕ್ಟರ್ಗಳು ತಾಯಿಯ ಒಂದು ಏನಾದರೂ ಅದನ್ನು ಚೆಕ್ ಮಾಡೋದಕ್ಕೆ ಅವರು ಕೂಡ ಅಲ್ಟ್ರಾಸೌಂಡ್ ಮಾಡೋದಕ್ಕೆ ಅವ್ರಿಗಿದೆ. ಈ ಎಕ್ಸ್ರೇ ಮಾಡೋದಕ್ಕೆ, ಇವ್ರು ಮಾಡೋದಕ್ಕೆ, ಅದಕ್ಕೆಲ್ಲ ರೇಡಿಯಾಲಜಿಸ್ಟ್ ಬೇಕಾಗ್ತದೆ. ಖಂಡಿತ ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ, ಸರಿಪಡಿಸ್ತೀವಿ.
ಸರಿ ಸರ್, ಇನ್ನೊಂದೇನಂದ್ರೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಈ ಅವ್ರಿಗೆ ನೀಡಿರ್ತಕ್ಕಂಥ ಈ ಎಫ್ರಾನ್ಗಳನ್ನ ಬಳಸೋದೇ ಇಲ್ಲ. ತಾವು ಬಂದಿದ್ದೀರಿ ಅಂತ ಹೇಳ್ತಾರೆ ಮಧುವಣಗಿತ್ತಿ ಅಂತ ಈ ಒಂದು ಬಿಲ್ಡಿಂಗನ್ನ ಇವತ್ತು ರೆಡಿ ಮಾಡಿದ್ದಾರೆ. ಸೊ ನಮ್ಮ ಈ ಸಾರ್ವಜನಿಕರ ಕೊರಗೆ ಏನಂದ್ರೆ ಇಲ್ಲಿರ್ತಕ್ಕಂಥ ಸ್ಟಾಫ್ ನರ್ಸ್ಗಳು ತಮ್ಮದೇ ಆದ ಚಿಕಿತ್ಸಾಲಯಗಳನ್ನು ತೆಗೆದು ಅಲ್ಲಿ ಚಿಕಿತ್ಸೆ ನೀಡ್ತಾ ಇದ್ದಾರೆ ಅಂತೇಳಿ ಸಾರ್ವಜನಿಕರ ಈ ಒಂದು ಸಮಸ್ಯೆ ಆಗಿದೆ ಸರ್. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ನೋಡಪ್ಪ, ನೀನು ಹೇಳಿದ ನಂಗೆ ಪ್ರಶ್ನೆ ಅರ್ಥ ಆಗಲಿಲ್ಲ. ನೀವು ಹೇಳ್ತಾ ಇರೋದು ಅವ್ರು ಕೋಟ್ ಹಾಕೊಳ್ತಾ ಇಲ್ಲ ಅಂತನಾ?
ಎಸ್, ಕೋಟನೇ ಬಳಸ್ತಾ ಇಲ್ಲ ಸರ್. ಅವ್ರಿಗೆ ನೀಡಿರ್ತಂಥ ಸಮವಸ್ತ್ರನೇ ಬಳಸ್ತಾ ಇಲ್ಲ ಸರ್.
ಯಾಕ್ರಿ ಕೋಟ್ ಏನು ಹಾಕೊಳ್ತಾರೆ? ಯಾಕೆ ಹಾಕೊಳ್ಳಲ್ಲ? ಹಾಕೊಳ್ತಾರೆ, ನೋಡೋಣ, ಹೇಳ್ತೀನಿ.
ಹಾಂ ಸರ್, ನಾ ಬಂದಾಗೆಲ್ಲ ಗಮನಿಸಿದಾಗೆಲ್ಲ ಇರಲಿಲ್ಲ ಸರ್.
ಹಾಕೊಳ್ತಾರೆ, ನಾರ್ಮಲಿ ಹಾಕೊಳ್ತಾರೆ. ಆಯ್ತು, ಗಮನಿಸ್ತೀನಿ, ನೋಡೋಣ, ಮಾತಾಡ್ತೀನಿ, ವಿಚಾರಿಸೋಣ, ಆಯ್ತಾ?
ಹಾಂ ಸರ್.
ಓಕೆ.